ರಾಹುಲ್ ಗಾಂಧಿಗೆ ಜೆಡಿಎಸ್ ಮೇಲೆ ಸಂಶಯ ಇದೆ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ನರೇಂದ್ರ ಮೋದಿ ಅವರು ಹೀಗೆ ಹೇಳೋಕೆ ಕಾರಣ ಏನು ಅನ್ನೋದು ಮುಂದಕ್ಕೆ ಗೊತ್ತಾಗತ್ತೆ, ಕೇಳಿ. ಮಾಜಿ ಸಿಎಂ ಸಿದ್ದರಾಮಯ್ಯನವರ ಭದ್ರ ಕೋಟೆ ಅಂತಾನೆ ಹೆಸರು ಮಾಡಿರುವಂತಹ ಮೈಸೂರಿನಲ್ಲಿ ನರೇಂದ್ರ ಮೋದಿ ಅಬ್ಬರಿಸಿದ್ದಾರೆ. ನಗರದ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆದ BJP ಪರಿವರ್ತನಾ ಸಮಾವೇಶದಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತಾಡಿದ ಮೋದಿ ಅವರು Congress ಜೆಡಿಎಸ್ ಸರ್ಕಾರದ ವಿರುದ್ಧ ಒಂದರ ಹಿಂದೆ ಮತ್ತೊಂದರಂತೆ ವಾಗ್ಬಾಣ ಬಿಟ್ರು. ಎಲ್ರಿಗೂ ಚೌಕಿದಾರನ ನಮಸ್ಕಾರಗಳು, ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಜನತೆಗೆ ನಮಸ್ಕಾರಗಳು ಅಂತ ಕನ್ನಡದಲ್ಲೇ ಭಾಷಣ ಶುರು ಮಾಡಿದ ನರೇಂದ್ರ ಮೋದಿ ಅವರು ಈ ಹಿಂದಿನ ಮೈಸೂರಿನ ಭೇಟಿಯನ್ನ ನೆನೆದು ಖುಷಿ ಪಟ್ರು. ಮೈಸೂರಿಗೆ ಇದಕ್ಕೂ ಮುಂಚೆ ಬಂದಿದ್ದೀನಿ, ಇಷ್ಟು ಜನಸ್ತೋಮ ನೋಡೋಕೆ ಖುಷಿ ಆಗತ್ತೆ. ವಿಶ್ವೇಶ್ವರಯ್ಯ ಅಂತವರ ಮಹನೀಯರಿಗೆ ಜನ್ಮ ಕೊಟ್ಟ ಭೂಮಿ ಇದು. ನಮಗೆಲ್ಲ ಶಕ್ತಿ ಕೊಡುವ ಚಾಮುಂಡೇಶ್ವರಿ ದೇವಿಗೆ ವಂದಿಸ್ತೀನಿ. ಈಗಿನ್ನು ಚಿತ್ರದುರ್ಗಕ್ಕೆ ಹೋಗ್ಬಂದೆ, ಬಿಸಿಲಿನಲ್ಲೂ ನಿಮ್ಮ ಉತ್ಸಾಹ ನೋಡಿ ಖುಷಿ ತಂದಿದೆ. ಇದರಿಂದ BJP ಅಲೆ ಸುನಾಮಿಯ ಆಗಿದೆ ಅಂತ ಅನ್ಸತ್ತೆ ಅಂತ ಮೋದಿ ಅವರು ಹೇಳ್ತಾರೆ. ಕರ್ನಾಟಕದ ವಾತಾವರಣವೇ ಇಡೀ ದೇಶದಲ್ಲಿದೆ. ಈ ದೃಶ್ಯ ಇಡೀ ದೇಶದಲ್ಲಿ ಕಾಣಿಸ್ತಿದೆ. ಮೈಸೂರು ಬೆಂಗಳೂರು ಹೈವೇ ಯೋಜನೆ ಬಳಿಕ ನಿಮ್ಗೆ ಇನ್ನಷ್ಟು ಲಾಭವಾಗತ್ತೆ. ಮೈಸೂರಿನಲ್ಲೇ ಪಾಸ್ಪೋರ್ಟ್ ಕೇಂದ್ರ ಸ್ಥಾಪನೆಯಾಗಿದೆ ಅಂತ ಮೋದಿ ತಿಳಿಸಿದ್ದಾರೆ. ಇನ್ನು ಮೋದಿ ಅವರು ಭಾಷಣದಲ್ಲಿ ಏನೇನಂದ್ರು, ಜೊತೆಗೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನೇನಂದ್ರು ಅನ್ನೋದನ್ನ ಪ್ರತಿಯೊಂದನ್ನು ಹೇಳ್ತೀನಿ ಕೇಳಿ. ಸ್ವಚ್ಛ ಭಾರತ್ ಅಭಿಯಾನದಿಂದ ಸಾರಿಗೆ ಸಂಪರ್ಕದ ಅಭಿವೃದ್ಧಿ ಸಿಕ್ಕಿದೆ. ವಿಶ್ವದಲ್ಲೇ ಭಾರತವನ್ನ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಮಾಡುವ ಸಂಕಲ್ಪ ಇದೆ. ಐವತ್ತು ನಗರಗಳಲ್ಲಿ ಮೆಟ್ರೋ ಮಾಡಬೇಕು ಅನ್ನೋದು ಸಂಕಲ್ಪ. ಎಪ್ಪತ್ತು ವರ್ಷಗಳಲ್ಲಿ ಆಗದೇ ಇದ್ದದನ್ನ ಐದು ವರ್ಷಗಳಲ್ಲಿ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ. Congress ಪಕ್ಷದ ಏಕೈಕ ಅಜೆಂಡಾ ಮೋದಿಯನ್ನ ಕೆಳಗಿಳಿಸೋದು. ಮಹಾ ಮೈತ್ರಿ ನಾಯಕರ ಎಲ್ಲಾ ಭಾಷಣದಲ್ಲೂ ಒಂದೇ ಮಾತು, ಮೋದಿ ಹಟಾವೋ ಮೋದಿ ಹಟಾವೋ ಅನ್ನೋದು. ಆದ್ರೆ ನಿಮ್ಮ ಪ್ರೀತಿ ಅವ್ರ ನಿದ್ದೆಗೆಡಿಸ್ತಾ ಇದೆ ಅಂತ Congress ನಾಯಕರ ವಿರುದ್ಧ ಮೋದಿ ಹರಿಹಾಯ್ದಿದ್ದಾರೆ. Congress ನಾಯಕತ್ವ ಹೋದ್ರೆ ಬಡತನ ಕೂಡ ನಿರ್ಮೂಲನೆಯಾಗತ್ತೆ. Congress ನಾಯಕರು ದೇಶದ ಮಧ್ಯಮ ವರ್ಗದ ಜನರನ್ನ ಸ್ವಾರ್ಥಿಗಳು ಅಂತಿದ್ದಾರೆ. ನಿಮ್ಮ ಚೌಕಿದಾರ ಇರೋವರೆಗೂ ಪ್ರತಿ ತೆರಿಗೆದಾರರಿಗೂ ಗೌರವ ಸಿಗತ್ತೆ. ನಮ್ಮ ಸರ್ಕಾರ ಕಡಿಮೆ ದರದ ಸ್ಮಾರ್ಟ್ ಫೋನ್ ಡೇಟಾ ಕೊಟ್ರೆ ಟೂ ಜಿ ಹಗರಣವನ್ನ ದೇಶಕ್ಕೆ ಕೊಟ್ಟಿದ್ದೆ Congress ಸರ್ಕಾರ. ರಾಜ್ಯದಲ್ಲಿ Congress ಜೆಡಿಎಸ್ ಸರ್ಕಾರ ಏನ್ ಮಾಡ್ತಿದೆ? ರಾಜ್ಯದಲ್ಲಿ ರೈತರಿಗೆ ಮೋಸವಾಗ್ತಿದೆ, ಅದು ಮುಂದುವರಿಬೇಕಾ? ಸಾಲ ಮನ್ನಾ ಅಂತ ಅಂದ್ಮೇಲೂ ಸಾಲ ಕಟ್ಟಿ ಅಂತ ನೋಟಿಸ್ ಕೊಡ್ತಿರೋದು ಯಾಕೆ? ಹೀಗಂತ ರಾಜ್ಯದ ಸಮ್ಮಿಶ್ರ ಸರ್ಕಾರದ ವಿರುದ್ಧ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. ದೋಸ್ತಿ ಸರ್ಕಾರ ನಂಗಾನಾಚ್ ಸರ್ಕಾರ, ಇಲ್ಲಿ ಖುಲ್ಲಂ ಖುಲ್ಲ ಎಲ್ಲಾ ನಡೀತಿದೆ. ಬ್ಲಾಕ್ ಮೇಲ್ ರಾಜಕಾರಣ ನಡೀತಾ ಇದೆ. ಇದನ್ನೆಲ್ಲ ದೇಶ ನೋಡ್ತಿದೆ. ಕುಟುಂಬ ಮೊದ್ಲು ಅನ್ನೋದು ಇವರ ನಂಬಿಕೆ. ಭ್ರಷ್ಟಾಚಾರದ ರಾಜನೀತಿ ಇವರದ್ದು. ಕೇಂದ್ರದಿಂದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಹಣ ಬಂದಿದೆ, ಆದ್ರೆ ಕರ್ನಾಟಕ ಸರ್ಕಾರ ಇಲ್ಲಿನ ರೈತರ ಪಟ್ಟಿಯನ್ನೇ ಕೊಟ್ಟಿಲ್ಲ. ಇವತ್ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಮುಂದೂಡ್ತಾನೆ ಬಂದಿದ್ದಾರೆ ಅಂತ ನರೇಂದ್ರ ಮೋದಿ ಅವರು ಆರೋಪಿಸಿದ್ದಾರೆ. ಇದೇ ಸಮಯದಲ್ಲಿ ನರೇಂದ್ರ ಮೋದಿ ಅವರು ಮೈಸೂರಿನಲ್ಲಿ ಸುಮಲತಾ ಪರ ಬ್ಯಾಟ್ ಅನ್ನ ಬೀಸ್ತಾರೆ. ಕರ್ನಾಟಕದಲ್ಲಿ ಈ ಹಿಂದೆ ರಾಹುಲ್ ಗಾಂಧಿ ಸ್ಪರ್ಧಿಸಬೇಕು ಅಂತ ಅನ್ಕೊಂಡ್ರು, ಆದ್ರೆ ಕರ್ನಾಟಕದಲ್ಲಿ ಸೇಫ್ ಇಲ್ಲ ಅಂತ ತಿಳಿದು ಹುಡುಕಿ ವಾಯನಾಡ್ಗೆ ಹೋದ್ರು. ಇಲ್ಲಿ ಅವ್ರದೇ ಸರ್ಕಾರ ಇದ್ರೂ JDS ಮೇಲೆ ಸಂಶಯ ಇದೆ ಎಂದ್ರು. ಇದೇ ವೇಳೆ ಮಂಡ್ಯ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಪರ ಬ್ಯಾಟ್ ಬೀಸಿದ ಪ್ರಧಾನಿ ಮೋದಿ, JDS Congress ನಾಯಕರು ಸುಮಲತಾ ಅವರಿಗೆ ಅವಮಾನ ಮಾಡಿದ್ದಾರೆ. ಕನ್ನಡ ಭಾಷೆ ಸಂಸ್ಕೃತಿಗೆ ಸೇವೆ ಮಾಡಿದವರಿಗೆ ಅವಮಾನ ಮಾಡಿರೋದು ಬೇಸರ ತರಿಸಿದೆ. ಅಂಬರೀಶ್ ಇಲ್ಲಿನ ಜನರ ಮನಸ್ಸಲ್ಲಿದ್ದಾರೆ. ಅವರ ಕಾಯಕವನ್ನ ನೆನಪಿಸ್ಕೊಳ್ದೇ ಇರೋದು ಅವ್ರು ಮಾಡ್ತಿರೋ ದ್ರೋಹ ಅಂತ ಮೋದಿ ಅವರು ಬೇಸರವನ್ನ ವ್ಯಕ್ತಪಡಿಸಿ ಹಾಗೆ ಸುಮಲತಾ ಅವ್ರಿಗೆ ಬೆಂಬಲ ಕೂಡ ಕೋರಿ ಮನವಿ ಮಾಡಿಕೊಂಡಿದ್ದಾರೆ.